ನವರಾತ್ರಿಯ ಹಬ್ಬದ 10ನೇ ದಿನವನ್ನು ವಿಜಯದಶಮಿ ಅಥವಾ ದಸರಾ ಎಂದು ಕರೆಯಲಾಗುತ್ತದೆ. ಈ ದಿನವನ್ನು ಅತ್ಯಂತ ಪವಿತ್ರ ಮತ್ತು ಜಯದ ಸಂಕೇತವಾಗಿ ಆಚರಿಸಲಾಗುತ್ತದೆ. ಪುರಾಣಗಳಲ್ಲಿ ಹೇಳಿರುವಂತೆ ವಿವಿಧ ರೂಪಗಳಲ್ಲಿ ರಾಕ್ಷಸರನ್ನು ಸಂಹರಿಸುತ್ತಾಳೆ. ಮಹಿಷಾಸುರ, ಶುಂಭ, ನಿಶುಂಭ, ರಕ್ತ ಬೀಜ, ಚಂಡ ಮುಂತಾದ ದುಷ್ಟರನ್ನ ಅವಳು ನಾಶ ಮಾಡಿ ಲೋಕಕ್ಕೆ ಶಾಂತಿ ತಂದುಕೊಟ್ಟವಳು ಎಂದು ಹೇಳಲಾಗುತ್ತದೆ. 10ನೇ ದಿನದಲ್ಲಿ ಅಂಬೆ ದೇವಿ ಜಯವನ್ನು ಸಾಧಿಸಿದ ದಿನ ಎಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಆಧ್ಯಾತ್ಮಿಕವಾಗಿ ಧರ್ಮದ ಜಯ, ಅಧರ್ಮದ ನಾಶ ಎಂದು ಭಾವಿಸಲಾಗುತ್ತದೆ. ರಾಮಾಯಣದ ಕಥೆಯ ಸಂಬಂಧ ದಸರಾ ದಿನ ಶ್ರೀರಾಮನು ಲಂಕೆಯಲ್ಲಿ ರಾವಣನನ್ನ ಸಂಹರಿಸಿ ಸೀತಾಮಾತೆಯನ್ನು ಮರಳಿ ಪಡೆದುಕೊಂಡನೆಂದು ನಂಬಿಕೆ ಇದೆ. ಆದ್ದರಿಂದ ಈ ದಿನವನ್ನು ಸತ್ಯದ ಜಯ, ಅಸತ್ಯದ ನಾಶ ಎಂದು ಕರೆಯುತ್ತಾರೆ. ವಿಜಯದಶಮಿಯಂದು ಶಸ್ತ್ರಪೂಜೆ ಮಾಡುವುದು, ದೇವಿಗೆ ಅಲಂಕಾರ ಮಾಡಿ ಆರತಿ ಮಾಡುವುದು, ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವುದು, ರಾವಣನ ದಹನ ಕಾರ್ಯಕ್ರಮ ನಡೆಸುವುದು ಇವು ಶತಮಾನಗಳಿಂದ ನಡೆಯುವ ಸಂಪ್ರದಾಯಗಳು. ನವಮಿ ತನಕ ನಡೆದ ಭಕ್ತಿಯ ಪೂಜೆ ಫಲ 10ನೇ ದಿನದಲ್ಲಿ ಜಯ ರೂಪದಲ್ಲಿ ಸಿಗುತ್ತದೆ. ನಮ್ಮ ಜೀವನದಲ್ಲಿಯೂ ಧೈರ್ಯ, ಸತ್ಯ ಮತ್ತು ಶ್ರದ್ಧೆ ಇದ್ದರೆ ಯಾವ ದುಷ್ಟ ಶಕ್ತಿಗಳು ಜಯಿಸಬಹುದು ಎಂಬ ಸಂದೇಶವನ್ನು ವಿಜಯದಶಮಿ ನಮಗೆ ತಿಳಿಸುತ್ತದೆ.
ನವರಾತ್ರಿಯ ಮೊದಲ ದಿನದಿಂದ ಈ 10ನೇ ದಿನದವರೆಗೂ ನನಗೆ ಸ್ಫೂರ್ತಿ ತುಂಬಿ ನನಗೆ ಸಪೋರ್ಟ್ ಮಾಡಿದಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೂ ಈ ಒಂದು ಜರ್ನಿಯಲ್ಲಿ ನನ್ನ ಜೊತೆಗೂಡಿ ನವರಾತ್ರಿಯ ಹಬ್ಬವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ, thank you.